ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮಾರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real ಮಾರ್ಕೆರ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಅಂದರೆ ಆಗಸ್ಟ್ 22ಕ್ಕೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋ ಮಾಹಿತಿಯನ್ನು ತಗೊಂಡು ನಿಮ್ಮ ಜೊತೆಗೆ ಬರ್ತಾ ಇದ್ದೀನಿ. ಅದ್ರ ಜೊತೆಗೆ ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ, ಆ ಪ್ರಶ್ನೆಗೆ ಉತ್ತರವನ್ನು ಕೂಡ ನೋಡೋಣ. ನೋಡಿ, ಈ ವಾರ ಒಟ್ಟು 13 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕನ್ನಡದಲ್ಲಿ 5, ಹಿಂದಿಯಲ್ಲಿ ಯಾವುದೂ ಇಲ್ಲ, telugu ನಲ್ಲಿ 2, tamil ಲ್ಲಿ 1, ಮಲಯಾಳಂನಲ್ಲಿ 1 ಹಾಗೂ ಇಂಗ್ಲಿಷಲ್ಲಿ 4. ಒಟ್ಟು 13 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಮೊದಲನೇ ಸಿನಿಮಾವನ್ನು ನೋಡೋದಾದ್ರೆ ಲವ್ ಮ್ಯಾಟ್ರು ಅಂತ. ಈ ಟೈಟಲ್ ನೋಡಿದ ತಕ್ಷಣನೇ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನಿರ್ಬೋದು ಅಂತ. ಆದರೂ ಕೂಡ ಏನೇನಿದೆ ಅಂತ ನೋಡೋದಾದ್ರೆ, ಇಲ್ಲಿ ಪ್ರೊಬಬ್ಲಿ ಇದು ನಮ್ಮ ಕನ್ನಡದ ಸಿನಿಮಾಗಳಲ್ಲಿ ಒಂದು ಹೊಸ ಅಧ್ಯಾಯವನ್ನು ಶುರು ಮಾಡುತ್ತೆ ಅಂತ ಚಿತ್ರತಂಡ ಹೇಳ್ತಾ ಇದೆ. ಪ್ರೀತಿ, ಎಮೋಷನ್ಸ್, ಫೈಟ್, ಬ್ರೇಕಪ್, ಇದು ಲವ್ ಮ್ಯಾಟ್ರೋ ಸಿನಿಮಾದ ಜೀವಾಳ. ಲವ್ ಸ್ಟೋರಿಗಳನ್ನ ಕೇಳೋಕೆ ಚಂದ, ಆದರೆ ಕೆಲವೊಂದು ಲವ್ ಸ್ಟೋರಿಗಳು ಮನಸ್ಸಿನ ಆಳದಲ್ಲಿ ಇಳಿದು ಕೇಳುವರಿಗೆ ನೋಡುವರಿಗೆ ನೋವನ್ನುಂಟು ಮಾಡ್ತವೆ. ಈಗ ಯಾಕಪ್ಪ ಲವ್ ಸ್ಟೋರಿ ಅಂತೀರಾ, ನೋವಿನ ಕತೆ ಅಂತೀರಾ? ಹೌದು, ಪ್ರೇಮಿಯೊಬ್ಬ ಸಿನಿಮಾದ ಡೈರೆಕ್ಟರ್ ಆದಾಗ ಸ್ಮಶಾನದಲ್ಲಿಯೇ ಪ್ರೆಸ್ ಮೀಟ್ ಮಾಡ್ತಾರೆ, ತನ್ನ ಪ್ರೀತಿ ಮಲಗಿರುವ ಜಾಗ ಅನ್ನೋ ಕಾರಣಕ್ಕೆ. ಈ ಸಿನಿಮಾದ ಹೆಸರೇ ಲವ್ ಮ್ಯಾಟ್ರು. ಸ್ವಲ್ಪ ವಿಚಿತ್ರವಾಗಿದೆ ಅಲ್ವಾ? ಸಿನಿಮಾ ನೋಡಿ ಚಿತ್ರಮಂದಿರಕ್ಕೆ ಹೋಗಿ. ರಂಗಭೂಮಿ ಕಿರುತೆರೆಗಳಲ್ಲಿ ಕೆಲಸ ಮಾಡಿ ಸಹಾಯಕ ನಿರ್ದೇಶಕರಾಗಿ KM ಚೈತನ್ಯ, ಸುಕ್ಕ ಸೂರಿ ಹಾಗೂ ಪ್ರಶಾಂತ್ ನೀಲ್ ಅವರ ಸಿನಿಮಾಗಳಲ್ಲಿ ಕೆಲಸ ಮಾಡಿ ಕಡ್ಡಿಪುಡಿ ಸಿನಿಮಾದಲ್ಲಿ ನಟನೆ ಮಾಡಿದ ವಿರಾಟ ಬಿಲ್ವಾ ಅವರು ಮೊದಲ ಬಾರಿ ನಿರ್ದೇಶನ ಮಾಡಿದ್ದಾರೆ. ಜೊತೆಗೆ ನಾಯಕನಾಗಿ ಕೂಡ ನಟಿಸಿದ್ದಾರೆ. ಇವ್ರ ಜೊತೆಗೆ ಸೋನೆಲ್ ಮ್ಯಾಂತೋರೋ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ವಂದನಾ ಪ್ರಿಯಾ ವಿ, ಉಮಾ ನಾಗರಾಜ್, ವಿ ಪ್ರಭುಕುಮಾರ್ ಬಂಡವಾಳವನ್ನು ಹೂಡಿದ್ದಾರೆ. ಛಾಯಾಗ್ರಹಣವನ್ನ ಪರಮೇಶ್ವರ್ CM, ಸಂಕಲನವನ್ನ ಸುರೇಶ್ ಅರಸ್, ಸಂಗೀತವನ್ನ ಸುದ್ರಾಜ್ ಸೊಲೋಮನ್. ತಾರಾಗಣದಲ್ಲಿ ವಿರಾಟ್ ಬಿಲ್ವಾ, ಸೋನೆಲೋ ಮೊಂತೆರೋ, ಅಚ್ಯುತ್ ಕುಮಾರ್, ಸುಮನ್ ರಂಗನಾಥ್, ಅನಿತಾ ಭಟ್ ಹಾಗೂ ಸುಷ್ಮಿತಾ ಅವರುಗಳು ಅಭಿನಯಿಸಿದ್ದಾರೆ. ಈ ಸಿನಿಮಾವನ್ನು ಕೂಡ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಹಾಗೂ ಈ ಸಿನಿಮಾಗೆ FMC ವತಿಯಿಂದ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಕಮರೋ 2 ಅಂತ. ಕಮರೋ 2 ಇದ್ರದ್ದು, ಆದರೆ ಕಮರೋ 2 ಅಂತ ಪೋಸ್ಟರ್ ಅಲ್ಲಿ ಹಾಕಿದ್ದಾರೆ. ಏನಪ್ಪಾ ಈ ಸಿನಿಮಾ ಅಂದ್ರೆ, ಇದೊಂದು suspense horror cinema. Kamarottu check post ಮೂಲಕ ಸಿನಿ ಪ್ರೇಮಿಗಳನ್ನ ರಂಜಿಸಿದ್ದ ನಿರ್ದೇಶಕ ಪರಮೇಶ್ 4 ವರ್ಷದ ಬಳಿಕ ಈ ಸೀಕ್ವೆಲ್ ಕಥೆ ಮೂಲಕ ಕಮರೊಟ್ಟು ಸಿನಿಮಾದೊಂದಿಗೆ ನಮ್ಮ ಮುಂದೆ ಬಂದಿದ್ದಾರೆ. ಕನಸು ಪಿಕ್ಚರ್ಸ್ ಲಾಂಛನದಡಿಯಲ್ಲಿ ಪವನ್ ಎನ್ ಗೌಡ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಏನಪ್ಪಾ ಈ ಸಿನಿಮಾದಲ್ಲಿದೆ ಅಂದ್ರೆ, ಸಂಶೋಧಕರೊಬ್ಬರು ತನ್ನ ಕಾಣೆಯಾದ ಸಹೋದರಿಯನ್ನ ಹುಡುಕ್ತಾ ಕಮರೊಟ್ಟು ಮನೆಗೆ ಆಗಮಿಸ್ತಾರೆ. ಆಧ್ಯಾತ್ಮಿಕ ಪರಂಪರೆಯಲ್ಲಿ ಹೂತು ಹೋದ ರಹಸ್ಯಗಳನ್ನ ಬಹಿರಂಗಪಡಿಸಲು ಇವರು ನಿಶ್ಚಯಿಸ್ತಾರೆ. ಪ್ರಾಚೀನ ಶಕ್ತಿಗಳು ಜಾಗೃತವಾಗ್ತಾ ಇದ್ದಂತೆ ಸತ್ಯಕ್ಕಾಗಿ ಸಸ್ಪೆನ್ಸ್ ತುಂಬಿದ ಘಟನೆಗಳಲ್ಲಿ ಅವರು ಭಯ ಮತ್ತು ನಂಬಿಕೆಯನ್ನು ಎದುರಿಸಿದ ಕಥಾ ಹಂದಿರವೇ ಈ ಸಿನಿಮಾ. ಸಂಗೀತವನ್ನ AT Ravish, ಛಾಯಾಗ್ರಹಣವನ್ನ ಪ್ರಜ್ವಲ್ ಗೌಡ ಕೆ, ಸಂಕಲನ ಹಾಗೂ ಸಹ ನಿರ್ದೇಶನ ಆರ್ಯನ್ ಮುಕ್ತಾ ರಾಜ್, ಸ್ಪೆಷಲ್ ಎಫೆಕ್ಟ್ ಸಂಗಮೇಶ್ ವಾಲೆ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಪ್ರಿಯಾಂಕಾ ಉಪೇಂದ್ರ, ರಾಘವೇಂದ್ರ ರಾಜ್ಕುಮಾರ್, ಸ್ವಾಮಿನಾಥನ್ ಅನಂತರಾಮ್, ರಜನಿ ಭರದ್ವಾಜ್, ನಾಗೇಂದ್ರ ಅರಸ್, ನೀನಾಸಂ ಅಶ್ವಥ್, ಹರಿಣಿ ಶ್ರೀಕಾಂತ್ ಹಾಗೂ ಮಹೇಶ್ ರಾಜ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಕ್ಕೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಜಸ್ಟ್ ಮ್ಯಾರೀಡ್ ಅಂತ ಅದರ ಪೋಸ್ಟರ್ನ ತೋರಿಸ್ತಾ ಇದ್ದೀನಿ. ಜಸ್ಟ್ ಮ್ಯಾರೀಡ್ ಅನ್ನುವಂಥ ಒಂದು ಸಿನಿಮಾ. ಹಾಗಾದ್ರೆ ಏನಿದೆಯಪ್ಪ ಈ ಸಿನಿಮಾದಲ್ಲಿ? ಇದೊಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ. ಇದೊಂದು ಪ್ರೇಮ ಕಥೆ ಆಗಿದ್ರು ಕೂಡ ಪ್ರೇಕ್ಷಕರಿಗೆ ಬೇಕಾದಂತಹ ಎಲ್ಲ ಅಂಶಗಳಿವೆ. ಒಂದ್ ಕಡೆ ಸಮಾರಂಭ, ಇನ್ನೊಂದ್ ಕಡೆ ತಲೆ ಹೋಗುವಂತ ಕೆಲಸ ಅನ್ನುವಂಥ ಶೈನ್ ಶೆಟ್ಟಿ ಅವರ ಡೈಲಾಗ್ನಿಂದ ಶುರುವಾಗೋ ಟ್ರೈಲರ್ ಕುತೂಹಲ ಹುಟ್ಟಿಸುತ್ತೆ. ನೀ ಚೂಟಕ್ಕೆ ಹೊರಟಿರೋದು ಚಿಗುರನ್ನಲ್ಲ, 250 ವರ್ಷಗಳ ಪರಂಪರೆ ಇರೋ ವಂಶವೃಕ್ಷದ ಬೇರನ್ನ ಅನ್ನೋ ಡೈಲಾಗ್ಗಳು ಸಿನಿಮಾದ ಕಥೆ ಗಟ್ಟಿಯಾಗಿದೆ ಅಂತ ನಮಗೆ ತೋರಿಸ್ಕೊಡ್ತದೆ. Bigg Boss winner Shine Shetty ಹಾಗೂ ನಮ್ಮನೆ ಯುವರಾಣಿ ಧಾರಾವಾಹಿ ಮೂಲಕ ಹೆಸರು ಮಾಡಿದ್ದ ಅಂಕಿತ್ ಅಮರ್ ಜೊತೆಯಾಗಿ ನಟಿಸ್ತಾ ಇದ್ದು, ಡೈನಾಮಿಕ್ ಹೀರೋ ದೇವರಾಜ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ABBS studios production ಲಾಂಛನದಲ್ಲಿ ಹೆಸರಾಂತ ಸಂಗೀತ ನಿರ್ದೇಶಕ ಬಿ ಅಜನೀಶ್ ಲೋಕನಾಥ್ ಮೊದಲ ಬಾರಿ ನಿರ್ಮಾಣ ಮಾಡಿ ಸಂಗೀತ ನೀಡಿದ್ದಾರೆ. CR Bobby ಅವರು ಕಥೆ, ಚಿತ್ರಕಥೆ ಬರೆದು ನಿರ್ಮಾಣದ ಜೊತೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಛಾಯಾಗ್ರಹಣವನ್ನ PG, ಸಂಕಲನವನ್ನ ಶ್ರೀಕಾಂತ್ ಗೌಡ ಹಾಗೂ ಪ್ರತೀಕ್ ಶೆಟ್ಟಿ, ಸಂಭಾಷಣೆಯನ್ನ ರಘು ನಿಡುವಳ್ಳಿ. ತಾರಾಗಣದಲ್ಲಿ ಶೈನ್ ಶೆಟ್ಟಿ, ಅಂಕಿತ್ ಅಮರ್, ದೇವರಾಜ್, ಶ್ರುತಿ ಕೃಷ್ಣ, ಅಚ್ಯುತ್ ಕುಮಾರ್, ಶ್ರೀಮಾನ್, ರವಿಶಂಕರ್ ಗೌಡ, ಅನೂಪ್ ಭಂಡಾರಿ, ಸಾಕ್ಷಿ ಅಗರ್ವಾಲ್, ಶ್ರುತಿ ಹರಿಹರನ್, ಮಾಳವಿಕಾ ಅವಿನಾಶ್, ವಾಣಿ ಹರಿಕೃಷ್ಣ ಹಾಗೂ ಸಂಗೀತ ಅನಿಲ್ ಅವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾವನ್ನ ನೋಡೋದಾದ್ರೆ ಹಚ್ಚೆ ಅಂತ ಅನ್ನುವಂಥ ಒಂದು ಸಿನಿಮಾ ನೋಡಿ, ಒಂದು ಫುಲ್ ಪೇಜ್ ಆ್ಯಡ್ ಅನ್ನ ಅವರು ಕೊಟ್ಟಿದ್ದಾರೆ. ಹಚ್ಚೆ ಅನ್ನುವಂಥ ಒಂದು ಸಿನಿಮಾ. ಹಚ್ಚೆ ಅಂದ್ರೆ ನಿಮಗೆ ಗೊತ್ತು, ಸುಮಾರು ಜನ ಹಚ್ಚೆ ಹಾಕಿಸ್ಕೊಳ್ತಾರೆ, ಕೈ ಮೇಲೆ ಹಾಕಿಸ್ಕೊಳ್ತಾರೆ, ಕಾಲ್ ಮೇಲೆ ಹಾಕಿಸ್ಕೊಳ್ತಾರೆ, ಎದೆ ಮೇಲೆ ಹಾಕಿಸ್ಕೊಳ್ತಾರೆ, ಕುತ್ತಿಗೆ ಮೇಲೆ ಹಾಕಿಸ್ಕೊಳ್ತಾರೆ. ಸೊ ಆ ಹಚ್ಚೆಗೂ ಈ ಸಿನಿಮಾಗೂ ಯಾವ್ದಾದ್ರೂ ಒಂದು ಕನೆಕ್ಷನ್ ಇದೆಯಾ ಅಂತ ನೋಡೋಣವೇ. ಏನಿದೆ ಈ ಸಿನಿಮಾದಲ್ಲಿ ಅಂದ್ರೆ ನೋಡಿ, ಇತಿಹಾಸದ ಶಕ್ತಿ ಅನ್ನೋ ಟ್ಯಾಗ್ ಲೈನ್ ನೊಂದಿಗೆ ಈ ಸಿನಿಮಾ ಪ್ರೀತಿ ಭಾವನೆಗಳ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಅನಾಥ ಮೆಕ್ಯಾನಿಕ್ ಒಬ್ಬ ದರೋಡೆಕೋರನ ಜೊತೆ ಸಂಘರ್ಷಕ್ಕಿಳಿತಾನೆ. ಮೆಕ್ಯಾನಿಕ್ ವರದಿಗಾರ್ತಿಯ ತೆಕ್ಕೆಗೆ ಬಿದ್ದಾಗ ಅವರ ಪೈಪೋಟಿ ಇನ್ನೂ ಹೆಚ್ಚಾಗುತ್ತೆ. ಇದು ದರೋಡೆಕೋರನ ಕುಟುಂಬದ ದುರಂತ ಘಟನೆಗೆ ಕಾರಣವಾಗುತ್ತೆ. ಪ್ರತೀಕಾರವಾಗಿ ದರೋಡೆಕೋರ ಮೆಕ್ಯಾನಿಕ್ ಅನ್ನ ಎದುರಿಸ್ತಾನೆ. ಪ್ರತೀಕಾರ ಆಯ್ತೆ. ಇನ್ನು ಹಚ್ಚೆ ಹೆಸರಲ್ಲೇ ಕುತೂಹಲ ಇದೆ, ಅದಕ್ಕೂ ಒಂದು ಇತಿಹಾಸ ಇದೆ. ಈ ಹೆಸರು ಆ ಸಿನಿಮಾಕ್ಕೆ ಯಾಕೆ ಇಟ್ರು ಅನ್ನೋದನ್ನ ನೋಡಬೇಕು ಅಂದ್ರೆ ನೀವು ಸಿನಿಮಾನೇ ನೋಡಬೇಕು, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅಶ್ವ ಫಿಲ್ಮ್ಸ್ ಲಾಂಛನದಲ್ಲಿ ಯಶೋಧರ ಅವರು ಕಥೆ ಬರೆದು ಆಕ್ಷನ್ ಕಟ್ ಹೇಳಿ ಬಂಡವಾಳ ಕೂಡ ಹೂಡಿದ್ದಾರೆ. ಮೈಸೂರಿನ ರಂಗನಟ ಅಭಿಮನ್ಯು ಈ ಚಿತ್ರದ ಮೂಲಕ ನಾಯಕನಾಗಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದಾರೆ. ನಾಯಕಿಯಾಗಿ ಆದ್ಯಾ ಪ್ರಿಯ ಅವರು ಅಭಿನಯಿಸಿದ್ದಾರೆ. ಛಾಯಾಗ್ರಹಣವನ್ನ ಯಾಸಿನ್, ಸಂಕಲನವನ್ನ ಸುರೇಶ್ ಆರ್ಮುಗಂ, ಸಂಗೀತವನ್ನ ವಿವೇಕ್ ಚಕ್ರವರ್ತಿ. ತಾರಾಗಣದಲ್ಲಿ ಅಭಿಮನ್ಯು, ಆದ್ಯಾ ಪ್ರಿಯ, ಅನುಪ್ರೇಮ, ಗುರುರಾಜ್ ಹೊಸಕೋಟೆ, ದುಷ್ಯಂತ್, ಶ್ರೀಮಂತ್ ಸುರೇಶ್ ಹಾಗೂ ಚಂದ್ರು ಬಂಡೆ ಅವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ರಾಮನಗರ ಅನ್ನುವಂಥ ಸಿನಿಮಾ. ದಯವಿಟ್ಟು ಗಮನಿಸಿ, ಇದರಲ್ಲಿ 22 ಆಗಸ್ಟ್ ಅಂತ ಬರೆದಿದ್ದಾರೆ. ಯಾಕೆ ನಾ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಸುಮಾರು 8 ಆಗಸ್ಟ್ ಅಲ್ಲಿ ಬಂದಿರುವಂತಹ ಒಂದು ನ್ಯೂಸ್ ಪೇಪರ್ನಲ್ಲಿ ಬಂದಿರುವಂತಹ ಒಂದು ಪೋಸ್ಟರ್. ಅದಾದ ಮೇಲೆ ಯಾವ ಸುದ್ದಿಯೂ ಕೂಡ ಇದರದಿಲ್ಲ, ಬುಕ್ ಮೈ ಶೋನಲ್ಲೂ ಕೂಡ ಇದು ಲಿಸ್ಟಿಂಗ್ ಅಲ್ಲಿ ಇಲ್ಲ. ಜೊತೆಗೆ ನಮಗೆ ಯಾವ ಮಾಹಿತಿನೂ ಆ ಚಿತ್ರತಂಡದಿಂದ ಕೊಡ್ಲಿಲ್ಲ. ಆದ್ರೂ ಕೂಡ ಇದು ಪೇಪರ್ನಲ್ಲಿ ಪೋಸ್ಟರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದ್ರಿಂದ ಈ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಕೂಡ ಆಗಸ್ಟ್ 22ಕ್ಕೆ ತೆರೆ ಕಾಣ್ತಾ ಇದೆ. ರಾಜ ಯಾರು ಗೊತ್ತೇ ಅನ್ನೋ ಅಡಿಬರಹದ ಈ ಸಿನಿಮಾ ವಿದ್ಯಾವಂತ ದೇಶಾಭಿಮಾನಿ ರೈತನ ಕಹಾನಿ. ಹಳ್ಳಿಯಲ್ಲಿ ಓದಿದ ಹುಡುಗನೊಬ್ಬ ಕೆಲಸ ಹುಡುಕೊಂಡು ನಗರಕ್ಕೆ ಬರೋ ಬದಲು ಹಳ್ಳಿಯಲ್ಲೇ ಇದ್ದು ರೈತನಾಗ್ತಾನೆ. ಆ ಮೂಲಕ ಇತರ ವಿದ್ಯಾವಂತ ಯುವಕರಿಗೂ ಮಾದರಿಯಾಗ್ತಾನೆ. ಹಳ್ಳಿಯಲ್ಲಿ ವ್ಯವಸಾಯ ಮಾಡಿಕೊಂಡಿರೋ ಯುವಕರ ಸಮಸ್ಯೆಗಳ ಬಗ್ಗೆ ತಿಳಿಸ್ಕೊಡ್ತಾನೆ. ಇದು ಈ ಸಿನಿಮಾದ ಜೀವಾಳ. ಚಂದನ್ ಸೂರ್ಯ ಪ್ರೊಡಕ್ಷನ್ ಅಡಿಯಲ್ಲಿ ಶ್ವೇತಾ CK Manjunath ಬಂಡವಾಳ ಹೂಡಿದ್ದಾರೆ. ವಿಜಯರಾಜ್ ಅವರು ಸಂಕಲನದ ಜೊತೆಗೆ ನಿರ್ದೇಶನ ಮಾಡಿದ್ದು, ಪ್ರಭು ಸೂರ್ಯ ಹೀರೋ ಆಗಿ ನಟಿಸಿದ್ದಾರೆ. ಛಾಯಾಗ್ರಹಣವನ್ನ ಭರತ್ India, ಸಂಗೀತವನ್ನ ಕೆವಿನ್ ಎಂ ಹಾಗೂ ಸಹ ನಿರ್ಮಾಪಕರಾಗಿ ರಾಜಪ್ಪ ವಕೀಲರು ಬಂಡವಾಳ ಹೂಡಿದ್ದಾರೆ. ತಾರಾಗಣದಲ್ಲಿ ಪ್ರಭು ಸೂರ್ಯ, ಕೆಂಪೇಗೌಡ, ಹೊಸಕೋಟೆ ಗುರುರಾಜ್, ಮೇಘನಾ, ಹಿಮಶ್ರೀ, ಶಿವಕುಮಾರ್ ಆರಾಧ್ಯ, ತಿಥಿ ತಮ್ಮ ಹಾಗೂ ರಾಜಣ್ಣ ಅವರು ಈ ಸಿನಿಮಾದಲ್ಲಿ ಭಾಗವಹಿಸಿದ್ದಾರೆ. ಇವಿಷ್ಟು 5 ಸಿನಿಮಾಗಳು ಈ ವಾರ ಅಂದ್ರೆ ಆಗಸ್ಟ್ 22ರಂದು ತೆರೆ ಕಾಣ್ತಾ ಇರೋದು. ಈ ಎಲ್ಲ ಸಿನಿಮಾಗಳಿಗೂ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನಮ್ಮ ಕಾರ್ಯಕ್ರಮದ ಉದ್ದೇಶ ನೀವು ಈ ಸಿನಿಮಾಗಳ ಟ್ರೈಲರ್ಗಳನ್ನ ನೋಡಿ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು ಅನ್ನೋದು. ಹಾಗಾದ್ರೆ ಮಾಡ್ತೀರಲ್ವಾ, ನೋಡ್ತೀರಲ್ವಾ? ಬನ್ನಿ, ಈಗ ಬೇರೆ ಭಾಷೆಯ ಸಿನಿಮಾಗಳು ಯಾವ್ಯಾವ್ದು ಅಂತ ನೋಡೋದಾದ್ರೆ, ಹಿಂದಿನಲ್ಲಿ ಈ ಬಾರಿ ಯಾವ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇಲ್ಲ. ಇನ್ನು ತೆಲುಗುನಲ್ಲಿ 2 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಪರದಾ ಅನ್ನುವಂಥ ಒಂದು ಸಿನಿಮಾ, ಇದು ಮೂಲತಃ telugu ಸಿನಿಮಾ ಆದರೂ ಕೂಡ ಮಲಯಾಳಂ ಭಾಷೆಯಲ್ಲಿ ಕೂಡ ತೆರೆ ಕಾಣ್ತಾ ಇದೆ. ಮೇಘಾನು ಚಿಪ್ಪಿನ ಪ್ರೇಮ ಕಥಾ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ ಕೂಡ ತೆಲುಗುನಲ್ಲಿ ತೆರೆ ಕಾಣ್ತಾ ಇದೆ. ತಮಿಳಲ್ಲಿ ಒಂದು ಸಿನಿಮಾ, ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತಹ ಇಂದ್ರ ಅನ್ನುವಂತಹ ಒಂದು ಸಿನಿಮಾ. ಮಲಯಾಳಂ ಸಿನಿಮಾಗಳು 2, ಅದರಲ್ಲಿ ಒಂದು ಸಿನಿಮಾ ಮತ್ತೆ ಮುಂದೂಡಲಾಗಿರೋದ್ರಿಂದ ಈಗ ಒಂದೇ ಒಂದು ಸಿನಿಮಾ ಈ ಬಾರಿ ತೆರೆ ಕಾಣ್ತಾ ಇರೋದು. ಅದು ಕೂಡ ಆಗಸ್ಟ್ 21, ಅಂದ್ರೆ ಒಂದು ದಿನ ಮುಂಚಿತವಾಗಿ ತೆರೆ ಕಾಣ್ತಾ ಇದೆ. The case diary, ಇದೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ಇಂಗ್ಲಿಷ್ನಲ್ಲಿ ಒಟ್ಟು 4 ಸಿನಿಮಾಗಳು. ಬ್ರಿಂಗ್ ಹರ್ ಬ್ಯಾಕ್ ಅನ್ನುವಂಥ ಹಾರರ್ ಥ್ರಿಲ್ಲರ್, ನೋಬಡಿ 2 ಅನ್ನುವಂಥ ಆಕ್ಷನ್ ಥ್ರಿಲ್ಲರ್, ರಿಲೇ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್, which board ಅನ್ನುವಂಥ ಹಾರರ್ ಮಿಸ್ಟರಿ ಹಾಗೂ ಥ್ರಿಲ್ಲರ್. ಇಷ್ಟು ಸಿನಿಮಾಗಳು ಈ ವಾರ ಅಂದ್ರೆ ಆಗಸ್ಟ್ 22ಕ್ಕೆ ತೆರೆ ಕಾಣ್ತಾ ಇದೆ. ಇದರ ಜೊತೆಗೆ ಸು ಫ್ರಮ್ ಸೋ ಸಿನಿಮಾ ಕೂಡ ಇನ್ನೂ ಓಡ್ತಾ ಇದೆ, ಜನರ ಮೆಚ್ಚುಗೆಯನ್ನ ಗಳಿಸ್ತಾ ಇದೆ. FMC ನಲ್ಲೂ ಕೂಡ ಈ ಬಗ್ಗೆ ನಾವು ಸಾಕಷ್ಟು ಸ್ಟಡಿಗಳನ್ನ ಮಾಡಿದ್ವಿ. ಇದ್ರ ಬಗ್ಗೆ ಕೇಸ್ ಸ್ಟಡಿ ಕೂಡ ಮಾಡೋದು ತುಂಬಾ ತುಂಬಾನೇ ಮುಖ್ಯವಾಗುತ್ತೆ. ಯಾಕೆಂದ್ರೆ ಯಾವ ಸಿನಿಮಾ ಯಾವ ರೀತಿಯಾಗಿ ಓಡುತ್ತೆ, ಜನ ಯಾಕೆ ಇಷ್ಟಪಡ್ತಾರೆ ಅನ್ನೋದು ಬಹಳ ಮುಖ್ಯವಾದದ್ದು. ಅದನ್ನ ಚಿತ್ರ ತಂಡದವರು, ಎಸ್ಪೆಷಲಿ ಸಿನಿಮಾ ಮೇಕರ್ಸ್ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇದೆ. ಇನ್ನ ಬಹಳ ಮುಖ್ಯವಾದ ಒಂದು ರೋಚಕ ಘಟ್ಟ, ಅದು ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ಒಂದು ಪ್ರಶ್ನೆಯನ್ನ ಕೇಳಿದ್ವಿ, ಕನ್ನಡದ ಮೊತ್ತ ಮೊದಲ ಟಾಕಿ ಅಂದ್ರೆ ಮಾತನಾಡುವ ಸಿನಿಮಾದ ಮೊತ್ತ ಮೊದಲ ನಾಯಕ ಯಾರು ಅಂತ. ಅದರ ಉತ್ತರವನ್ನ ನೋಡುವಂತ ಒಂದು ಸಮಯ. ಕನ್ನಡದ ಮೊದಲ ನಾಯಕ ನಟ ಸತಿ ಸುಲೋಚನಾ ಚಿತ್ರದಲ್ಲಿ ಇಂದ್ರಜಿತುವಿನ ಪಾತ್ರ ವಹಿಸಿದ ದಿವಂಗತ MV Subbaiah Naidu ಅವರು. ಈ ಸಿನಿಮಾ ಕನ್ನಡದ ಮೊತ್ತ ಮೊದಲ ಟಾಕಿ ಸಿನಿಮಾ, ಅಂದ್ರೆ ಮಾತಿರುವಂತ ಸಿನಿಮಾ. ಈ ಸಿನಿಮಾ ಮಾರ್ಚ್ 3, 1934ರಲ್ಲಿ ಬಿಡುಗಡೆಯಾಗಿತ್ತು.
ಮೂವಿ ಟೋನ್ ಸಂಸ್ಥೆಯ ಮೂಲಕ ಚಮನ್ ಲಾಲ್ ಡುಂಗಾಜಿ ಹಾಗೂ ಬೂರ್ಮಲ್ ಡುಂಗಾಜಿ ಅವರು ನಿರ್ಮಾಣವನ್ನ ಮಾಡಿದ್ರು. YV Rao ಈ ಸಿನಿಮಾವನ್ನ ನಿರ್ದೇಶಿಸಿದ್ರು. ಈ ಸಿನಿಮಾಗೆ ತಗುಲಿದ ವೆಚ್ಚ 40,000 ರೂಪಾಯಿಗಳು. ಇದು ಅಂದಿನ ಮೈಸೂರು ಸಾಮ್ರಾಜ್ಯದಲ್ಲಿ ಬಿಡುಗಡೆಯಾದಂತಹ ಮೊದಲ ಚಿತ್ರ ಕೂಡ ಹೌದು. ಆಶ್ಚರ್ಯ ಅಂದ್ರೆ ಒಂದೆರಡು ಫೋಟೋ ಬಿಟ್ರೆ ಈ ಸಿನಿಮಾದ ಯಾವ ದಾಖಲೆಗಳು ನಮ್ಮ ಹತ್ರ ಇವಾಗ ಇಲ್ಲ. ಈಗ ಸತಿ ಸುಲೋಚನಾ ಸಿನಿಮಾವನ್ನ ಮರು ಸೃಷ್ಟಿ ಮಾಡಿ ಮುಂದಿನ ವರ್ಷ ಅಂದ್ರೆ 2026 ಮಾರ್ಚ್ 3ಕ್ಕೆ ತೆರೆಗೆ ಕಾಣಿಸುವುದಾಗಿ ಸೃಜನ್ ಲೋಕೇಶ ಅವರು ತಿಳಿಸಿದ್ದಾರೆ. ಪಿ ಶೇಷಾದ್ರಿ ಅವರ ನಿರ್ದೇಶನದಲ್ಲಿ ಈ ಸಿನಿಮಾವನ್ನ ಮಾಡ್ತೀವಿ ಅನ್ನುವಂಥ ಒಂದು ಆಶಯವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಕನ್ನಡದ ಮೊತ್ತ ಮೊದಲ ಸಿನಿಮಾದ ಮೊತ್ತ ಮೊದಲ ನಾಯಕ ಸುಬ್ಬಯ್ಯ ನಾಯ್ಡು ಅವರು ರಂಗಭೂಮಿ ಮತ್ತು ಚಲನಚಿತ್ರ ಕಲಾವಿದರು ಮತ್ತು ನಿರ್ದೇಶಕರು ಕೂಡ ಹೌದು. ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರ ರಂಗದ ಅಭಿಜಾತ ಕಲಾವಿದರಲ್ಲಿ ಕೂಡ ಒಬ್ಬರು. ರಂಗಭೂಮಿಯಲ್ಲಿ ಅನೇಕ ಪ್ರಯೋಗ ಮಾಡಿದವರು, ರಂಗಭೂಮಿಗೆ ಶಿಸ್ತು ಮತ್ತು ಗ್ಲಾಮರ್ ಕೂಡ ತಂದವರು, ಚಿತ್ರರಂಗದಲ್ಲಿ ಅಭಿನಯದ ಶೈಲಿಯೊಂದನ್ನ ನಿರೂಪಿಸಿದವರು ನಮ್ಮ ಈ ಸುಬ್ಬಯ್ಯ ನಾಯ್ಡು ಅವರು. ಮೈಸೂರು ಜಿಲ್ಲೆಯ ಮಾದಲಾಪುರದಲ್ಲಿ 1896ರಲ್ಲಿ ಜನಿಸಿದವರು. ತಂದೆ ವೆಂಕಟಲಕ್ಷ್ಮಿ, ತಾಯಿ ರಂಗಮ್ಮ. ವೆಂಕಟಮ್ಮ ಹಾಗೂ ಲಕ್ಷ್ಮೀಬಾಯಿ ಅನ್ನುವಂಥ ಇಬ್ರು ಪತ್ನಿಯರು. ಲಕ್ಷ್ಮೀಬಾಯಿ ಅವರು ಕೂಡ ಸತಿ ಸುಲೋಚನಾ ಸಿನಿಮಾದಲ್ಲಿ ಮಂಡೋದರಿಯ ಪಾತ್ರವನ್ನ ವಹಿಸಿದ್ರು. MS Bangaramma ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿದ ಲೋಕೇಶ್, ಪ್ರೇಮ ಹಾಗೂ ದೇವರಾಜು ಎಂಬ 4 ಮಕ್ಕಳು ಇವರಿಗೆ. ಇವರ ಮಗ ಲೋಕೇಶ್, ಸೊಸೆ ಗಿರಿಜಾ ಲೋಕೇಶ್ ಕೂಡ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದವರು. ಮೊಮ್ಮಗ ಸೃಜನ್ ಹಾಗೂ ಮೊಮ್ಮಗಳು ಪೂಜಾ ಕಿರುತೆರೆ ಹಿರಿತೆರೆ ಅಲ್ಲಿ ತಾತನಂತೆ ಸಾಕಷ್ಟು ಪ್ರಯೋಗಗಳನ್ನು ಮಾಡಿ ಯಶಸ್ವಿಯಾದವರು. ಸೃಜನ್ ಲೋಕೇಶ್ ಅವರ ಮಗ ಸುಕೃತನನ್ನು ಕೂಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರುವ ವಿಚಾರ ಇದ್ದು, ಹಾಗಾದಲ್ಲಿ 4 ತಲೆಮಾರಿನಿಂದ ಈ ಕುಟುಂಬ ಚಿತ್ರರಂಗದಲ್ಲಿ ತೊಡಗಿದಂತಾಗುತ್ತೆ ಅಲ್ವೇ? MV Subbaiah Naidu ಅವರು ಚಿಕ್ಕನ್ನಲ್ಲಿಯೇ ತಂದೆಯನ್ನ ಕಳೆದುಕೊಂಡು ಹಲವು ಬಗೆಯ ಕಷ್ಟಗಳನ್ನ ಎದುರಿಸಿದ್ರು. ತಾಯಿ ಜೊತೆಯಲ್ಲಿ ಹೆಗ್ಗಡ ದೇವನ ಕೋಟೆಯಲ್ಲಿದ್ದ ಸೋದರ ಮಾವನ ಮನೆಯಲ್ಲಿ ಕೆಲ ಕಾಲ ನಿಂತಿದ್ರು. ಎಮ್ಮೆ ಕಾಯೋ ಕೆಲಸ ಮಾಡಿದ್ರು. ಆನಂತರ ಸಂತೆ ಸಗೂರಿನ ಶಾನ್ಭೋಗರ ಮನೆಯಲ್ಲಿ ದುಡಿದ್ರು. ಮುಂದೆ ಇವರು ಮೈಸೂರಿಗೆ ಬಂದು ಒಂದು ಮಂಡಿಯನ್ನ ಸೇರಿ ಜೀವನೋಪಾಯಕ್ಕೆ ದಾರಿ ಮಾಡಿಕೊಂಡ್ರು. ನಾಟಕದ ಖಯಾಲಿ ಬೇರೆ, ಊಟಕ್ಕೆ ಇಲ್ದಿದ್ರೂ ದುಡ್ಡು ಕೊಟ್ಟು ನಾಟಕ ನೋಡೋ ಅಭ್ಯಾಸ. ಮೈಸೂರಿಗೆ ಬಂದ ಮೇಲೆ ಗರಡಿ ಮನೆ ಸೇರಿ ಕಸರತ್ತು ಮಾಡಿ ಕುಸ್ತಿ ಕಲ್ತರು. ಅನೇಕ ಕುಸ್ತಿ ಪಂದ್ಯಗಳಲ್ಲೂ ಕೂಡ ಭಾಗವಹಿಸಿ ಬಹುಮಾನ ಗಳಿಸಿದ್ರು. ಪ್ರಸಿದ್ಧ ನಟರಾದ MV ಮಾದಪ್ಪನವರ ಮಾರ್ಗದರ್ಶನದಲ್ಲಿ ಸಂಗೀತವನ್ನು ಕೂಡ ಕಲಿತರು. ಮೈಸೂರಿನ ಶಾಕುಂತಲಾ ಕಂಪನಿಯನ್ನ ಸೇರಿ ಸಣ್ಣ ಪುಟ್ಟ ಪಾತ್ರಗಳನ್ನು ನಿರ್ವಹಿಸಿದ ಸುಬ್ಬಯ್ಯ ನಾಯ್ಡು ಅವರು ತುಮಕೂರಿನ ಸೀತಾರಾಮ ಮೋಹನ ನಾಟಕ ಮಂಡಳಿ ಸೇರಿ ಅನೇಕ ಸ್ತ್ರೀ ಪಾತ್ರಗಳನ್ನ ನಿರ್ವಹಿಸಿ ಹೆಸರು ಗಳಿಸಿದ್ರು. ಅನಂತರ ಚನ್ನಪಟ್ಟಣದ ಭರತ ಜನಮನೋಲ್ಲಾಸಿನಿ ನಾಟಕ ಕಂಪನಿಯಲ್ಲಿ ಈ ಅಭಿನಯವನ್ನ ಮಾಡ್ತಾರೆ. ಅದಕ್ಕೆ ಗುರಿಕಾರ ಕಂಪನಿ ಅಂತಲೂ ಕೂಡ ವಾಡಿಕೆಯಲ್ಲಿ ಹೇಳ್ತಾರೆ. 1926ರಲ್ಲಿ ಗುಬ್ಬಿ ನಾಟಕ ಕಂಪನಿಯನ್ನ ಸೇರಿ ನಿರ್ವಹಿಸಿದ ಸ್ತ್ರೀ ಪಾತ್ರಗಳು ಇವರಿಗೆ ಪ್ರಸಿದ್ಧಿಯನ್ನ ತಂದುಕೊಟ್ವು. ಮುಂದೆ ಆರ್ ನಾಗೇಂದ್ರರಾಯರ ಸಹಕಾರದಿಂದ 1932ರಲ್ಲಿ ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಅನ್ನುವಂತಹ ಸ್ವತಂತ್ರ ನಾಟಕ ಮಂಡಳಿಯನ್ನ ಆರಂಭಿಸ್ತಾರೆ. ಭೂಕೈಲಾಸ, ಸದಾರಮೆ, ವಸಂತ ಸೇನಾ, ನಿರುಪಮ, ಕೀಚಕವಧೆ ಮುಂತಾದ ಅನೇಕ ನಾಟಕಗಳನ್ನ ಪ್ರದರ್ಶನ ಮಾಡ್ತಾರೆ. ಇವುಗಳಲ್ಲಿ ಭೂಕೈಲಾಸ ಮತ್ತು ವಸಂತ ಸೇನೆ ನಾಟಕಗಳು ತುಂಬಾ ಜನಪ್ರಿಯವಾದವು. ಗುಬ್ಬಿ ವೀರಣ್ಣನವರು ನಿರ್ಮಿಸಿದ ಮೂಕಿ ಚಿತ್ರ his lover affair ಮೂಲಕ ಚಿತ್ರರಂಗವನ್ನ ಪ್ರವೇಶಿಸಿ ಪ್ರಥಮ ಕನ್ನಡ ವಾಕ್ಚಿತ್ರ ಸತಿ ಸುಲೋಚನದಲ್ಲಿಯೂ ಕೂಡ ನಾಯಕ ಪಾತ್ರವನ್ನ ನಿರ್ವಹಿಸ್ತಾರೆ. ಆ ಚಿತ್ರದಲ್ಲಿ ಅಭಿನಯಿಸಿದ ಲಕ್ಷ್ಮೀಬಾಯಿಯವರ ಪರಿಚಯವಾಗಿ ನಂತರ ಅವರನ್ನ ವಿವಾಹವಾಗ್ತಾರೆ. 1941ರ ವಸಂತ ಸೇನಾ ಚಿತ್ರದಲ್ಲಿ ಚಾರುದತ್ತ ಪಾತ್ರವನ್ನ ಅಭಿನಯಿಸಿದ ಇವರು telugu ಇನಲ್ಲಿ ತಯಾರಾದ ಭೂಕೈಲಾಸದಲ್ಲಿ ಅಬ್ಬರಿಸುವ ರಾವಣನ ಪಾತ್ರವನ್ನ ವಹಿಸ್ತಾರೆ. 1943ರಲ್ಲಿ ಹರಿಶ್ಚಂದ್ರ, 1947ರಲ್ಲಿ ಮಹಾತ್ಮ ಕಬೀರ್ ಇವರು ಅಭಿನಯಿಸಿದ ಇತರ ಚಿತ್ರಗಳು. ಇವುಗಳಲ್ಲಿ ಮಹಾತ್ಮ ಕಬೀರ್ ಹಾಗೂ ವಸಂತ ಸೇನಾ ಸಿನಿಮಾದ ನಿರ್ಮಾಪಕರು ಕೂಡ ಸುಬ್ಬಯ್ಯ ನಾಯ್ಡು ಅವರು. ಭಕ್ತ ಪ್ರಹ್ಲಾದ ಇವರ ನಿರ್ದೇಶನದ ಸಿನಿಮಾ. ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಇವರ ಪುತ್ರ ಲೋಕೇಶ್ ಪ್ರಹ್ಲಾದನ ಪಾತ್ರದಲ್ಲಿ ತಮ್ಮ ಪ್ರತಿಭೆಯನ್ನು ಮೆರೆದಿದ್ರು. ಪ್ರತಿಭಾವಂತರಿಗೆ ಹೊಸಬರಿಗೆ ಅವಕಾಶ ನೀಡ್ತಾ ಇದ್ದಂಥ ನಾಯ್ಡು ಅವರು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಆರಂಭಿಕ ದಿನಗಳಲ್ಲಿ ರಂಗಭೂಮಿಯಲ್ಲಿ ದೊಡ್ಡ ಪಾತ್ರಗಳನ್ನು ನೀಡಿ ಅವರ ಪ್ರತಿಭೆಗೆ ಕನ್ನಡಿ ಹಿಡಿದವರಲ್ಲಿ ಪ್ರಮುಖರು. ಶ್ರೀರಾಮ ಜನನ ಎಂಬ ನಾಟಕದಲ್ಲಿ ಚಲಿಸುವ ರಂಗವೇದಿಕೆಯನ್ನೇ ನಿರ್ಮಿಸಿ ರಸಿಕ ಪ್ರೇಕ್ಷಕರಲ್ಲಿ ಅಚ್ಚರಿಯನ್ನು ಮೂಡಿಸಿದವರು. ರಂಗಭೂಮಿ ಮತ್ತು ಚಲನಚಿತ್ರ ಕ್ಷೇತ್ರಗಳಲ್ಲೆರಡರಲ್ಲೂ ಸಾರ್ಥಕ ಸೇವೆ ಸಲ್ಲಿಸಿದ ಸುಬ್ಬಯ್ಯ ನಾಯ್ಡು ಅವರಿಗೆ ಹಲವು ಬಗೆಯ ಪ್ರಶಸ್ತಿಗಳು, ಬಹುಮಾನಗಳು ಬಂದವು. ಮದರಾಸಿನ ಹೆಸರಾಂತ ಕಲಾವಿಲಾಸ ನಾಟಕ ಸಂಘವಾದ ಸುಗುಣ ವಿಲಾಸ ಸಭೆ ಚಿನ್ನದ ಪದಕ ನೀಡಿ ಗೌರವವನ್ನು ಸಲ್ಲಿಸಿತು. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಮತ್ತು ರಾಜ್ಯ ಲಲಿತಕಲಾ ಅಕಾಡೆಮಿಯ ಗೌರವಗಳು ಕೂಡ ಇವರಿಗೆ ಸಂದಿದ್ದಾವೆ. ಕರ್ನಾಟಕ ಸರ್ಕಾರವು ನೀಡುವ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಸುಬ್ಬಯ್ಯ ನಾಯ್ಡು ಪ್ರಶಸ್ತಿ ಅಂತ ಕರೆಯೋದು ಕೂಡ ಅರ್ಥಪೂರ್ಣ ಹಾಗೂ ಆ ಮಹಾನ್ ವ್ಯಕ್ತಿಗೆ ಸಲ್ಲಿಸುವ ಗೌರವ. ಸುಬ್ಬಯ್ಯ ನಾಯ್ಡು ಅವರು ಬದುಕಿನ ಕೊನೆಯ ದಿನಗಳಲ್ಲಿ ಆರ್ಥಿಕ ನಷ್ಟಕ್ಕೆ ಒಳಗಾಗಬೇಕಾಯಿತು. ಆದರೂ ಧೈರ್ಯದಿಂದ ರಂಗಭೂಮಿ ಸೇವೆಯನ್ನ ಮುಂದುವರಿಸಿ ಮಂಡ್ಯದಲ್ಲಿ ಮೊಕ್ಕಾಂ ಮಾಡಿದಾಗ 1962 ಜುಲೈ 21ರಂದು ಹೃದಯಾಘಾತದಿಂದ ನಿಧನರಾದರು.
ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿದವರು ಮಧುಸೂದನ್, ನಾಗೇಂದ್ರ ಜೈನ್ ಹಾಗೂ ಮಧು ಜೋಶಿಯವರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಅವರಲ್ಲಿ ಮಧುಸೂದನ್ ಅವರು ಗೆಲುವನ್ನು ಸಾಧಿಸಿದ್ದು, ಅವರಿಗೆ ಈ ರಿಯಲ್ ಮರ್ಕೇರಾ ವತಿಯಿಂದ ಒಂದು ಗಿಫ್ಟ್ ಅವರ ಮನೆ ತಲುಪುತ್ತೆ. ದಯವಿಟ್ಟು ಅವರು FMCಯನ್ನ ಸಂಪರ್ಕಿಸಿ. ನಮ್ಮ ಈ FMCಯ ಪೋಸ್ಟರ್ಗಳಲ್ಲೂ ಕೂಡ ನೀವು ನಂಬರ್ಗಳನ್ನು ಕಾಣಬಹುದು. ಅದರಲ್ಲಿ ನಿಮ್ಮ ಮನೆಯ ವಿಳಾಸವನ್ನು ತಿಳಿಸಿದರೆ ಈ ರಿಯಲ್ ಮರ್ಕೇರಾ ವತಿಯಿಂದ ಒಂದು ಗಿಫ್ಟ್ ಅನ್ನ ನಿಮಗೆ ಮನೆಯವರೆಗೂ ಕೂಡ ನಾವು ತಲುಪಿಸುವ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಇನ್ನು ಈ ವಾರದ ಪ್ರಶ್ನೆ ಏನು ಅಂದ್ರೆ, ಕನ್ನಡದ ಪ್ರಸಿದ್ಧ ನಟಿಯ ಮೂಲ ಹೆಸರು ಲೀಲಾ ಕಿರಣ್. ಹಾಗಾದ್ರೆ ಅವರು ನಮಗೆಲ್ಲ ಯಾವ ಹೆಸರಿನಿಂದ ಪರಿಚಿತರು? ಈ ಪ್ರಶ್ನೆಗೆ ನೀವು ಕಾಮೆಂಟ್ ಮೂಲಕ ಉತ್ತರವನ್ನ ಹೇಳಿ. ಈ ಒಂದು ರಿಯಲ್ ಮರ್ಕೇರಾದಿಂದ ಗಿಫ್ಟನ್ನು ನಿಮ್ಮ ಮನೆಯವರೆಗೂ ಬರುವ ಹಾಗೆ ಮಾಡಿಕೊಳ್ಳಿ. ಒಳ್ಳೆಯ ಉತ್ತರವನ್ನು, ಕರೆಕ್ಟಾದ ಉತ್ತರವನ್ನು ನೀಡಿದವರಿಗೆ ಈ ರಿಯಲ್ ಮರ್ಕೇರಾ ಕಡೆಯಿಂದ ನಾವು ಒಂದು ಗಿಫ್ಟನ್ನು ನಿಮ್ಮ ಮನೆಯವರೆಗೂ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತೇನೆ. ಇನ್ನು ಮುಂದಿನ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋ ವಿಷಯವನ್ನು ತಗೊಂಡು ಮತ್ತೆ ಈ ಕಾಕ ನಿಮ್ಮ ಜೊತೆಗೆ ಮಾತನಾಡ್ತಾರೆ. ಅಲ್ಲಿವರೆಗೂ ನಮಸ್ಕಾರ.